ಏನು ಧರ್ಮಸ್ಥಳ ಆಗದಂಥ ಅನ್ಯಾಯ ವಿರೋಧ ಇವತ್ತು ಏನು ಪ್ರತಿಭಟನೆ ಮಾಡಿದ್ದೇವೆ, ಎಲ್ಲ ಬಿಜೆಪಿ ಮುಖಂಡರಿಗೆ ಧನ್ಯವಾದ ಹೇಳಕ್ ಬಯಸ್ತೇನೆ. ಅದರಂತೆ ಇವತ್ತು ಏನು ಪುರಾತನ ಕಾಲದಿಂದ ಧರ್ಮಸ್ಥಳ ಅನ್ನುವಂಥದ್ದು ಜನರ ನಂಬಿಕೆ ಮತ್ತು ಒಡನಾಟ ಇರುವುದರಿಂದ ಆ ಧರ್ಮಸ್ಥಳದ ಒಂದು ಸ್ಥಳಕ್ಕೆ ಅಪಪ್ರಚಾರ ಮಾಡಿ ಮತ್ತು ಅದಕ್ಕೆ ಒಂದು ಏನಾದರೂ ಕೆಟ್ಟ ಹೆಸರು ತಂದು ಆ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಭಕ್ತರ ಮನಸ್ಸಿನಲ್ಲಿ ಕಲ್ಮಶ ಮೂಡಿಸುವಂಥ ಹುನ್ನಾರ ಏನು ಈ ಕರ್ನಾಟಕ ಸರ್ಕಾರದೊಳಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ, ಆ ಸರ್ಕಾರ ಇರೋದು ನಮ್ಮದು ನಿರಂತರವಾಗಿ ಹೋರಾಟ ಇರ್ತೈತಿ. ಒಂದು ವೇಳೆ ಒಬ್ಬ ಅನಾಮಿಕನ ಮಾತು ಕೇಳಿ ಇವತ್ತು ಆ ಧರ್ಮಸ್ಥಳಕ್ಕೆ ದೊಡ್ಡ ಕಳಂಕ ಹಚ್ಚುವಂಥ ರೀತಿಯಲ್ಲಿ ಏನಾದರೂ ಸರ್ಕಾರ ಪ್ರಚೋದನೆ ಮಾಡಿದ್ದೇ ಆದಲ್ಲಿ ಇದನ್ನು ಸೆಟದೆದ್ದು ಬಿಜೆಪಿ ಪಕ್ಷದಿಂದ ಬಿಜೆಪಿ ಮುಖಂಡರು ಎಲ್ಲರೂ ಸೇರಿ ಒಕ್ಕೂರಲಿಂದ ಮುಂದೆ ನಿರಂತರವಾಗಿ ಹೋರಾಟವನ್ನು ಮಾಡಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ನಾವು ನೀಡಕ್ಕೆ ಬಯಸ್ತೇವೆ. ಹಾಗಾಗಿ ಈ SC ಮೋರ್ಚಾದಿಂದ ಎಲ್ಲ ಪ್ರಮುಖ ಮುಖಂಡರು ಎಲ್ಲರೂ ಭಾಗವಹಿಸಿ ಈ ಪ್ರತಿಭಟನೆ ಅದಕ್ಕೆ ನಾವು ಸಾಥ್.